ಕಲಬುರಗಿ ಜನರ ಜೀವನ ದುರ್ನಾತದಲ್ಲಿ ಬದುಕುವ ಪರಿಸ್ಥಿತಿ ಎದುರಾಗಿದೆ. ಹಳೆ ಜೇವರ್ಗಿ ರಸ್ತೆ ಜೀವನ್ ಪ್ರಕಾಶ್ ಶಾಲೆಯ ಹಿಂದುಗಡೆ ಮಲ್ಲಿಕಾರ್ಜುನ್ ಹೊಸ್ಮನಿರವರ ಮನೆಯ ಪಕ್ಕದಲ್ಲಿ ಚರಂಡಿ ನೀರು ರಸ್ತೆಗೆ ಹರಿತಾ ಇದ್ದು ಸರಿಸುಮಾರು 15 ದಿನಗಳು ಕಳೆದಿವೆ. ಮಹಾನಗರ ಪಾಲಿಕೆಗೆ ಪ್ರತಿನಿತ್ಯ ದೂರು ನೀಡಿದರೂ ಕೂಡ ನಾಳೆ ಬೆಳಗ್ಗೆ ಮೊದಲು ಅಲ್ಲಿಗೆ ಕಳುಹಿಸುತ್ತೇನೆ, ಸ್ವಚ್ಛಗೊಳಿಸುವಂತ ಗೊಡ್ಡು ಭರವಸೆ ನೀಡಿ ಸುಮ್ಮನಾಗ್ತಿದ್ದಾರೆ. ಆ ಚರಂಡಿಯ ನೀರು ರಸ್ತೆಗೆ ಹರಿತಾ ಇದ್ದು ಅಲ್ಲಿಯ ನೀರಿನ ಮನೆಯ ಬಾಗಿಲಿಗೆ ಬಂದು ನಿಂತಿವೆ. ದುರ್ವಾಸನೆಗೆ ಮನೆಯಲ್ಲಿ ಕುಳಿತುಕೊಳ್ಳಲು ಮಲಗಲು ಆಗ್ತಾ ಇಲ್ಲ, ಊಟ ಮಾಡಲು ಆಗ್ತಾ ಇಲ್ಲ. ಊಟ ಮಾಡಲು ಹೋದ್ರೆ ವಾಂತಿ ಬರ್ತಿದೆ, ಅಷ್ಟೊಂದು ದುರ್ವಾಸನೆ ಹೊಡಿತಾ ಇದೆ. ಅದಲ್ಲದೆ ಸೊಳ್ಳೆಗಳ ಕಾಟ ಬೇರೆ ಹೆಚ್ಚುತ್ತಾ ಇದ್ದು ಅಕ್ಕಪಕ್ಕದ ಮನೆಯವರಿಗೆ ಮನೆ ಬಿಟ್ಟು ಹೋಗುವ ಪರಿಸ್ಥಿತಿ ಎದುರಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು, ವೃದ್ಧರು, ಗರ್ಭಿಣಿ ಮಹಿಳೆಯರು ಆ ದುರ್ವಾಸನೆಗೆ ಅಸ್ವಸ್ಥರಾಗ್ತಿದ್ದಾರೆ. ಅದಲ್ಲದೆ ಗರ್ಭಿಣಿ ಮಹಿಳೆಯೊಬ್ಬಳು ದುರ್ವಾಸನೆಯಿಂದ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಗೆ ಹಿಂದಿರುಗಿದ್ದಾರೆ. ಆದರೆ ಅವರಿಗೆ ಮತ್ತೆ ನಾನು ಎಲ್ಲಿ ದುರ್ವಾಸನೆಯಿಂದ ಆಸ್ಪತ್ರೆಗೆ ದಾಖಲಾಗುತ್ತೇನೆ ಎಂಬ ಭಯ ಶುರುವಾಗಿದೆ. ಮಹಾನಗರ ಪಾಲಿಕೆಗೆ ನಾವು ತೆರಿಗೆ ಕಟ್ಟೋದು ಯಾಕೆ? ನಮಗೆ ಮೂಲ ಸೌಕರ್ಯಗಳು ನೀಡದಿದ್ರೆ ಮತ್ತೆ ಯಾಕೆ ಬೇಕು ಮಹಾನಗರ ಪಾಲಿಕೆ? ನಾವು ಇಷ್ಟೊಂದು ಸಾರಿ ನಿಮಗೆ ದೂರು ನೀಡಿದ್ರು ಕೂಡ ನೀವು ಕ್ಯಾರೆ ಮಾಡ್ತಾ ಇಲ್ಲ. ನಿಮ್ಮ ನಿರ್ಲಕ್ಷ್ಯತನದಿಂದಾಗಿ ಮಲೇರಿಯಾ, ಡೆಂಗು ಮತ್ತಿತರ ಕಾಯಿಲೆ ಹರಡಿದರೆ ನೇರ ಹೊಣೆಗಾರರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಹೆಗಲೇರುತ್ತದೆ ಅಂತ ಸಾರ್ವಜನಿಕರ ಕೂಗಾಗಿದೆ. ನಿಮಗೆ ದೂರು ನೀಡಿ ಕಾಲಾವಕಾಶ ಕೊಟ್ಟು ಸಾಕಾಗಿದೆ. ನಿಮಗೆ ನಾಳೆ ಒಂದು ದಿನ ಕೊನೆಯ ಕಾಲಾವಕಾಶ ಕೊಡುತ್ತೇವೆ. ಆದಷ್ಟು ಬೇಗನೆ ಬಂದು ಸರಿ ಮಾಡಿ, ಇಲ್ಲದಿದ್ರೆ ಇದೇ ಚರಂಡಿಯ ನೀರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಕೊಠಡಿ ಒಳಗೆ ತಂದು ಹಾಕುತ್ತೇವೆ. ನಾವು ಪಡ್ತಾ ಇರುವಂತಹ ಕಷ್ಟ ನಿಮಗೂ ಅರಿವಾಗಲಿ ಅಂತ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ವರದಿ ಶಂಕರಗೌಡ್ ಹಚಡಾದ್.
ಫೋನ್ ಫೋನ್ ಬಿ ಎತ್ತಲಾಗ್ಯಾನ್ರಿ.
ಎಲೆಕ್ಷನ್ ಟೈಮಿಗೆ ನಮ್ಮ ಮನೆ ಇಲ್ಲೇ ಅದ.
ಹಾ, ಇಲ್ಲಿ ಅದ ನಮ್ಮ ಮನೆ, ಇಲ್ಲಿ ಅದ, ಓಟ್ ಹಾಕ್ರಿ ಅಂತ ಬಂದ್ರಿ. ಈಗ ಅವ್ರದ್ದು ಗರಜ್ ಆಯ್ತ್ರಿ, ಅವ್ರು ಹೋದ್ರಿ. ಇದು ಯಾರು ಮಾಡ್ಬೇಕ್ರಿ ಇದು?
ಬಂದು ನೋಡ್ಲಿಕ್ಕೂ ತಯಾರಿಲ್ಲ.
ನೋಡ್ಲಕ್ ಬಿ ತಯಾರಿಲ್ರಿ ಇದು ಎಲ್ಲ.
ಇದು ಫೋನ್ ಹಚ್ಚಿರಿ ಅವ್ರಿಗೆ?
ಫೋನ್ ಹಚ್ಚಿ ಸರ್, ದಿನ ಇಲ್ಲಾಂದ್ರೆ ಒಂದು 20 ಫೋನ್ ಹಚ್ಚತ್ತಾರ್ರಿ ಗಲ್ಲಿದವ್ರಿ.
ಫೋನ್ ಹಚ್ಚಿದಾಗ ಏನು ಹೇಳ್ತಾರೆ?
ಫೋನ್ ಹಚ್ಚಿದಾಗ ಫೋನ್ ಎತ್ತಲಾಗ್ಯಾರ ಸರ್, ರಿಸೀವ್ ಮಾಡಲಾಗ್ಯಾರ್ರಿ ಫೋನೇ.
ಸ್ಟಾರ್ಟಿಂಗ್ 2-3 ದಿನ ಎತ್ತದ.
ಸ್ಟಾರ್ಟಿಂಗ್ ಒಂದ್ 2-3 ದಿನ ಫೋನ್ ಎತ್ತರ್ರಿ, ಈಗ ಎತ್ತಲಾಗ್ಯಾರ್ರಿ ಸರ್ ಫೋನ್ ಅವ್ರು.
ಎತ್ತಲಾಗ್ಯಾನ ನೋಡ್ರಿ.
ಇದು ವಾರ್ಡ್ ನಂಬರ್ ಎಷ್ಟು ಬರ್ತಾರೆ?
ಇದು ವಾರ್ಡ್ ನಂಬರ್ 53 ರೀ.
53 ರೀ.
ಹಾ ರೀ.
ನೀವು ಆಲ್ರೆಡಿ ಫೋನ್ ಮಾಡಿ ಹೇಳಿರಿ.
ಫೋನ್ ಮಾಡಿ ಫೋನ್ ಎತ್ತಿ ಇದು ಎತ್ತಲಾಗೆ ತಯಾರಿಲ್ರಿ.
AWಗೆ ಹಚ್ಚಿದ್ರು.
AW B ಇಲ್ರಿ, ಅವ ಬಿ ಇಲ್ರಿ, ಯಾರು ಬಿ ಬರ್ಲಿ ಆಗ್ಯಾರ್ರಿ.
ಈಗ ಎಷ್ಟು ದಿನ ಐತ್ರಿ ಇದಾಗಿ?
ಇದು ಇಲ್ಲಾಂದ್ರೆ ಒಂದು 15 ದಿನ ಆಯ್ತು ಸರ್.
15 ದಿವಸ ಮೇಲೆ ಐತ್ರಿ.
10 ದಿವ್ಸ ಮೇಲೆ ಐತಿ.
ಒಂದ್ 15-20 ದಿನ ಆಯ್ತು ಸರ್.
15-20 ದಿನ ಐತ್ರಿ.
15-20 ದಿನ ಐತ್ರಿ.
ಈಗ ಎಷ್ಟು ಸರ್ತಿ ಫೋನ್ ಮಾಡಿದ್ರು ಅವ್ರು ಫೋನ್ ರೆಸ್ಪಾನ್ಸ್ ಮಾಡಲ್ಲ.
ಫೋನ್ ದಿನ ಒಂದ್ 50 ಫೋನ್ ಮಾಡಿದ್ರು ಬಿ ಅವ್ರು ಎತ್ಲಾಕ್ ತಯಾರಿಲ್ರಿ ಅವ್ರು.
ಇಲ್ಲಿ ವಾಸನೆ ಅಂತೂ ತಾಳಕ್ಕಾಗಲ್ಲ.
ಏ, ಆಗಲ್ಲ ಆಗಲ್ಲ ಸರ್ ತಾಡ್ಲೆ.
ಅಂದ್ರೆ ಇದು
ಆಫೀಸಿಗೆ ಒಯ್ದಿದ್ದು ನೀರು ಬಕೆಟ್ಲಿಂದ ಹಾಕ್ಬೇಕಾದ ಸರ್ ಕಾರ್ಪೊರೇಷನ್ ಆಫೀಸ್ದಾಗ ರೀ.
ನೋಡ್ರಿ, ಇವತ್ತೊಂದ್ ದಿನ ಅವರಿಗೆ ಮತ್ ನಾನು
ಸರ್, ಇವತ್ತೊಂದ್ ದಿನ ಇಲ್ರಿ ಸರ್, ನೀರು ಸರ್ ತಾಳದಾಗಲಾಗ ಸರ್. ಜ್ವರ ಇದು ರೋಗ ಬಂದ್ರೆ ಯಾರು ಜುಮ್ಮೆದಾರ ಸರ್?
ಎತ್ತಕ್ಕೆ ತಯಾರಿಲ್ಲ.
ಇಲ್ಲ, ಆಲ್ರೆಡಿ ನೀವು ಮಾತಾಡಿದ್ದೀರಾ, ನಾನು ಒಂದ್ ಸರ್ತಿ ಅವರಿಗೆ ಇನ್ಫಾರ್ಮೇಶನ್ ಮಾಡ್ತೀನಿ.
ಈಗ ನಾವು ಫೋನ್ ಬಿ ಮಾಡ್ಲತ್ತೀರಿ, ಫೋನ್ ಬಿ ಎತ್ತಲಾಗೇನ್ರಿ ಅವ.
ಅಂದ್ರೆ ಮಾನವೀಯತೆ ದೃಷ್ಟಿ ಅವರಿಗಿಲ್ಲ.
ಇಲ್ಲ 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 ಇಲ್ರಿ.
ಅಂದ್ರೆ ನೀವು ಕೂಡ ಈ ಚರಂಡಿ ನೀರನ್ನ ಆಫೀಸ್ ಒಳಗ ಹಾಕಿದ್ರೆ ಮಾತ್ರ ಅವ್ರಿಗೆ ಬುದ್ಧಿ ಬರ್ತದೆ.
ಹೌದು, ಇಲ್ರಿ. ಅವಾಗೆ ಅವ್ರಿಗೆ ಬುದ್ಧಿ ಬರ್ತದ್ರಿ.
ಅಂದ್ರೆ ಇವತ್ತು ನೀವು ಇವತ್ತೇ ಹಾಕ್ತೀರಾ ನೀರ್, ನಾಳೆ ಹಾಕ್ತೀರಾ ಆಫೀಸ್ ಒಳಗ?
ಇವತ್ತೊಂದಿನ ನೋಡ್ತೀವಿ ಸರ್.
ನೋಡ್ತೀವಿ.
ನಾಳೆಗೆ ಹಾಕ್ಬಿಡ್ತೀವಿ ಸರ್ ಮುಂಜಾನೆ.
ಮುಂಜಾನೆ ಒಯ್ದು ಹಾಕ್ಬಿಡ್ತೀರಿ.
ಮುಂಜಾನೆ 11 ಬಾರಾಗ ಹಾಕ್ಬಿಡ್ತೀವಿ ಸರ್.
ಯಾವ್ದಾರ ಓಪನಿಂಗ್ ಇದ್ರೆ ಜಲ್ದಿ ಬರ್ತಾರ ನೋಡ್ರಿ.
ಓಪನಿಂಗ್ ಇರ್ಲಿ, ಯಾರಲ್ಲ ಸಿಎಂ ಬರ್ಲಿ, ಮಿನಿಸ್ಟರ್ ಬರ್ಲಿ, MLA ಬರ್ಲಿ, ಓಡ್ ಬರ್ತಾರ ಅವ್ರು.
ಪೇಪರ್
ಅಂದ್ರೆ ನೀವು ಇಲ್ಲಿ ನೀವು ಏನು ಸಾರ್ವಜನಿಕರಿಗೆ ಒಟ್ಟ ಸ್ಪಂದಿಸಲ್ಲ ನೀವು already ಯಾಕೆ ನೀವು ತೆರಿಗೆ ಕಟ್ಟಲ್ಲೇನ್ರಿ ಇಲ್ಲಿ?
ಏನಿಲ್ರಿ ಸರ್ ಇಲ್ಲಿ.
ಟ್ಯಾಕ್ಸ್ ಕಟ್ತೀರಾ, ಕಟ್ಟಲ್ಲ?
ಎಲ್ಲಾ ಟ್ಯಾಕ್ಸ್ ಎಲ್ಲಾ ಕ್ಲಿಯರ್ ಕಟ್ತೀವ್ರಿ ಸರ್.
ಮತ್ತೆ ಟ್ಯಾಕ್ಸ್ ಕಟ್ಟಿದ್ರೆ ಯಾಕೆ ಮಹಾನಗರ ಪಾಲಿಕೆ ಅದು ನಮ್ಮ ಮೃತುವಜಿ
ಮಹಾನಗರ ಪಾಲಿಕೆದವ್ರು ಇಲ್ಲಿ ಒಂದ್ ದಿನ ಬಿ ಬಂದಿಲ್ರಿ ಅವ. ಗೆದ್ದ ಹೋಗೇನ್ರಿ, ಒಂದ್ ಐದಾರು ಸಲ ಬಂದನ್ರಿ.
ಬರಲ್ಲ.
ಆಮೇಲೆ ಬಂದಿಲ್ಲ ರೀ ಅವ.
ಅವರು ಕೂಡ ಬಂದಿಲ್ಲ.
ಅವನೇ ಬಂದಿಲ್ರಿ.
ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಕಾರ್ಪೊರೇಷನ್ ಅವರು ಬಂದಿಲ್ಲ, ಮತ್ತೆ ನೀವು
ಕಾರ್ಪೊರೇಷನ್ ನಾಲ್ಕೈದು ಸಲ ಬಂದಾರ್ರಿ.
ಇಲ್ಲಿ ವಾರ್ಡ್ ಮೆಂಬರ್ ಕೂಡ ಬಂದಿಲ್ಲ.
ವಾರ್ಡ್ ಮೆಂಬರ್ ಇಲ್ಲ, ಯಾರು ಬಿ ಇಲ್ರಿ.
ಆಯ್ತು.
ಬಿಡ್ರಿ, ಕಳ್ಸಿ.